ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 7ನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು 18ನೇ ಶತಮಾನದ ಭಾರತ ಅನ್ನೋ ಪಾಠದ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಮೊದಲನೇ ಪ್ರಶ್ನೆ, ಮೊದಲನೇ ಮೇನು, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ. ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದಂಥ ಪೇಶ್ವೆ ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಒಂದನೇ ಬಾಜಿರಾವ್ ಅನ್ನೋರಾಗಿದ್ದಾರೆ. ಇವ್ರ ಫೋಟೋದಲ್ಲಿರ್ತಕ್ಕಂಥವ್ರು ಒಂದನೇ ಬಾಜಿರಾವ್ ಆಗಿದ್ದಾರೆ. ಇನ್ನು ಎರಡನೇ ಪ್ರಶ್ನೆ, ಕರ್ನಾಟಕ ರಾಜಧಾನಿ ಡ್ಯಾಶ್ ಆಗಿತ್ತು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ತಮಿಳುನಾಡು ಆಗಿತ್ತು ಅಂತೇಳಿ. ಇನ್ನು ಎರಡನೇ ಪ್ರಶ್ನೆ, ಪ್ಲಾಸಿ ಕದನ ಡ್ಯಾಶ್ನಲ್ಲಿ ನಡೆಯಿತು ಅಂತ. ಸಾಮಾನ್ಯ ಶಕೆ 1757ರಲ್ಲಿ ಪ್ಲಾಸಿ ಕದನ ನಡೀತು ಅಂತ. ಇನ್ನು ಮೂರನೇ ಪ್ರಶ್ನೆ, ಮೂರನೇ ಪಾನಿಪಟ್ ಕದನ ಡ್ಯಾಶ್ನಲ್ಲಿ ನಡೆಯಿತು ಅಂತ. 1761ರಲ್ಲಿ ಪಾನಿಪಟ್ ಕದನ ನಡೆಯಿತು ಅಂತ. ಇನ್ನು ಎರಡನೇ ಮೇನು, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತ. ಇತಿಹಾಸಕಾರರು ಯಾವ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಅಂತ ಕರೆದಿದ್ರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಇತಿಹಾಸಕಾರರು 18ನೇ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಅಂತ ಕರೀತಾರೆ. ಇನ್ನು ಎರಡನೇ ಪ್ರಶ್ನೆ, ಮೂರನೇ ಪಾನಿಪಟ್ ಕದನ ಯಾರ ನಡುವೆ ನಡೆಯಿತು ಅಂತ. ಇದು ಸಾಮಾನ್ಯ ಶಕೆ 1761ರಲ್ಲಿ, ಅಂದರೆ ಅದರ ಜನವರಿ 14ರಲ್ಲಿ ಮೂರನೇ ಪಾನಿಪಟ್ ಕದನ ಮರಾಠರು ಹಾಗೂ ಅಫ್ಘಾನ್ ದಾಳಿಕೋರನಾದಂಥ ಅಹಮದ್ ಶಾ ಅಬ್ದಾಲಿ, ಈತ ಅಹಮದ್ ಶಾ ಅಬ್ದಾಲಿ ಇವ್ರ ನಡುವೆ ನಡೀತತೆ. ಇದು ಪಾಣಿಪಟ್ ನೋಡಿ, ಇಲ್ಲಿ ಬರುತ್ತೆ ಇದು ಪಾಣಿಪಟ್ ಅನ್ನೋ ಜಾಗ, ಒಂದು ಈ ಸ್ಥಳದಲ್ಲಿ ನಡೀತಕ್ಕಂಥದ್ದು ಪಾಣಿಪಟ್ ಕದನ. ಹಾಗಾಗಿ ಇದನ್ನು ಪಾಣಿಪತ್ ಕದನ ಅಂತ ಕರೀತಾರೆ. ಇನ್ನು ಮೂರನೇ ಪ್ರಶ್ನೆ, ಕರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಕರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದಂಥವರು ಇಂಗ್ಲೀಷರು ಅನ್ನೋದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಪ್ಲಾಸಿ ಕದನವು ಯಾರ ನಡುವೆ ನಡೆಯಿತು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಬ್ರಿಟಿಷರು ಮತ್ತು ಸಿರಾಜುದ್ದೌಲಾ, ಈತ ಸಿರಾಜುದ್ದೌಲಾ ಸೈನ್ಯದ ನಡುವೆ ಪ್ಲಾಸಿ ಕದನವು 1757ರಲ್ಲಿ ನಡೆಯಿತು ಅಂತ ಪ್ಲಾಸಿ ಕದನ.
ಇನ್ನು ಮೂರನೇ ಮೇನು, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಪೇಶ್ವೆ ಒಂದನೇ ಬಾಜಿರಾವ್ನ ಸಾಧನೆಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಈತನೇ ಒಂದನೇ ಬಾಜಿರಾವು. ಬಾಜಿರಾವು ಸಾಮಾನ್ಯ ಶಕೆ 17ರಿಂದ 20ರಿಂದ 40. ಈತ ಅಧಿಕಾರಕ್ಕೆ ಬಂದಾಗ 20ರ ತರುಣ. ಈತ ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರನಾಗಿದ್ದಾನೆ. ಈತನು ಪ್ರಾರಂಭದಲ್ಲಿ ಹೈದರಾಬಾದು, ಆಮೇಲೆ ಮಾಳ್ವಾ, ಗುಜರಾತು, ಬುಂದೇಲಖಂಡಗಳನ್ನು ವಶಪಡಿಸ್ಕೊಳ್ತಾನೆ. ಬಾಜಿರಾವ್ನ ಪ್ರಮುಖ ಸಾಧನೆ ಎಂದರೆ ಸೇನಾ ಸಮೇತನಾಗಿ ಉತ್ತರ ಭಾರತಕ್ಕೆ ಮುನ್ನಡೆದು ದಿಲ್ಲಿಯ ಮೇಲೆ ಎರಗಿದ್ದು ಈತನ ಪ್ರಮುಖ ಸಾಧನೆಗಳಲ್ಲಿ ಒಂದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ, ಪ್ಲಾಸಿ ಕದನದ ಕಾರಣಗಳು ಯಾವುವು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ನವಾಬ ಸಿರಾಜುದ್ದೌಲನು ಯುವಕನಾಗಿದ್ದರಿಂದ ಇಂಗ್ಲೀಷರು ಇವನನ್ನು ಕಡೆಗಾಣಿಸಿ ಇವನ ಅನುಮತಿಯನ್ನು ಪಡೆಯದೆ ಕೋಲ್ಕತ್ತಾದಲ್ಲಿ ಪೋರ್ಟ್ ವಿಲಿಯಂ ಕೋಟೆಯನ್ನು ಬ್ರಿಟಿಷರು ಬಲಪಡಿಸ್ತಾರೆ. ತನ್ನ ಆದೇಶಗಳನ್ನು ಪಾಲಿಸದೆ ತನ್ನ ವೈರಿಗಳೊಡನೆ ಸೇರಿ ಕುತಂತ್ರ ಮಾಡುತ್ತಿದ್ದಾರೆ ಅಂಥೇಳಿ ನವಾಬ ಸಿರಾಜುದ್ದೌಲ ಭಾವಿಸ್ತಾನೆ. ಆದ್ದರಿಂದ ಕೋಪಗೊಂಡ ಇವನು ಇಂಗ್ಲೀಷ್ ಕೋಟೆಗಳನ್ನು ಸ್ವಾಧೀನಪಡಿಸ್ಕೊಳ್ತಾನೆ. ಇದೇ ಮುಂದೆ ಪ್ಲಾಸಿ ಕದನಕ್ಕೆ ಕಾರಣ ಆಗತ್ತೆ.